ಹಾಯ್ ಎಲ್ಲೋ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ದೇವ್ರ ಮನೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪೂಜೆನೆಲ್ಲ ಮಾಡ್ಕೋಬೇಕಲ್ವಾ, ಸೊ ಹಾಗಾಗಿ ಒಂದು ಶೂಟ್ ಮಾಡ್ಕೊಂಡೆ. ಪೂಜೆ ಎಲ್ಲ ಮಾಡಿದ್ದಾದ್ಮೇಲೆ ಯಾವ ರೀತಿ ಪೂಜೆ ಮಾಡೋದು ಅಂತೇಳಿ ಗುರುವಾರದ ಪೂಜೆ ನಾನು ಹಿಂದಿನ ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಇವತ್ತು ಕೂಡ ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ ಅಷ್ಟೇ. ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಖಂಡಿತ ನಿಮಗೆ ಅರ್ಥ ಆಗುತ್ತೆ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ನೋಡಿ ನಾನು ಕೂಡ ಕನಗ್ಲು ಅಂತ ಹೇಳ್ತೀವಿ ಅಥವಾ ಬಸನ್ ಪದ್ದು ಅಂತ ಕೂಡ ಒಂದ್ ಸೈಡ್ ಹೇಳ್ತಾರೆ, ಅದನ್ನ ತಗೊಂಡಿದ್ದೆ ನಾನು ಒಂದು ಬಾರಷ್ಟು. ಇನ್ನ ಎಲ್ಲ ಹಾಕ್ಬಿಟ್ಟು ತುಳಸಿ ಮತ್ತೆ ಬೇರೆ ಥರದ್ದೆಲ್ಲ ಸೇವಂತಿಗೆ ಹೂವು ಕೂಡ ತಂದಿಟ್ಕೊಂಡಿರ್ತೀನಿ ನಾನು, ಬಿಡಿ ಹೂವು ಒಂದು 5 ಥರದ್ದು, ಅದನ್ನೆಲ್ಲ ಇಟ್ಬಿಟ್ಟು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಒಂದು ಮೊಳದಷ್ಟು ಕನಕಾಂಬ್ರ ಮುಡ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಕನಕಾಂಬ್ರ ಅಂದರೆ, ಮುಡ್ಕೊಂಡೇ ಪೂಜೆ ಮಾಡೋದು ನನ್ ಕನಕಾಂಬ್ರ ಇದ್ರೆ ಮಾತ್ರ, ಇಲ್ಲಾಂದ್ರೆ ಒಂದು ಗುಲಾಬಿ ಹೂವನಾದ್ರೂ ಇಟ್ಕೊಂಡು ಪೂಜೆನ ಮಾಡ್ತೀನಿ. ಸೊ ಇನ್ನ ಕಡ್ಡಿ ಹಚ್ಚಿದಾಯ್ತು. ಮತ್ತೆ ಇನ್ನ ತುಪ್ಪದ್ದು ಬತ್ತಿನ ನೆನ್ಸಿಟ್ಕೊಂಡಿರ್ತೀನಿ ನಾನು, ಅದನ್ನು ಕೂಡ ಬೆಳಗ್ತೀನಿ. ಅದನ್ನೆಲ್ಲ ಬೆಳಗಿದಾದ್ಮೇಲೆ ಮತ್ತೆ ಕರ್ಪೂರ ಕೂಡ ಒಂದು ಬೆಳಗ್ತೀನಿ ನಾನು. ಕರ್ಪೂರ ಬೆಳಗ್ಗೆ ಆಗಿ ಬಾಗ್ಲಲ್ಲಿ ಒಂದು ಕರ್ಪೂರ ಇಟ್ಟು ನಾವು ಇದ್ ಮಾಡ್ಬೇಕಾಗುತ್ತೆ. ಸೊ ಇನ್ನು ಅದೆಲ್ಲ ಆದ್ಮೇಲೆ ಚಪಾತಿ ಮಾಡ್ಕೊಂಡಿದ್ದೆ ತಿಂಡಿಗೆ. ಸೊ ಚಪಾತಿ ಕೂಡ ಹಾಕೊಂಡು ತಿಂದಾಯ್ತು. ಸೊ ಇನ್ನ ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ ನೋಡಿ, ಅದನ್ನು ಕೂಡ ನಾನು ವಿಡಿಯೋನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಕಂಪ್ಯೂಟರ್ ಕ್ಲಾಸ್ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ಹೇಗೆ ಏನು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಬೇಸಿಕ್ ಇಂದ ಸ್ಟಾರ್ಟ್ ಮಾಡಿದ್ದೀನಿ, ಹಿಂದಿನ ಲಾಗಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ ನಿಮ್ಗೆ. ಸೊ ಇನ್ನೇನು ಹೋಗ್ತಾ ಇದ್ದೀನಿ, ಟೈಮ್ ಆಗಿತ್ತು. 10 ಗಂಟೆ ಕರೆಕ್ಟಾಗಿ ಹೋಗ್ತೀನಿ. 10, 10:05ಕ್ಕೆ ಮನೆಗೆ ಬಿಟ್ರೆ 10:15ಗೆಲ್ಲ ಅಲ್ಲೇ ಅಲ್ಲಿರ್ತೀನಿ, ಏನು ದೂರ ಇಲ್ಲ. ಸೊ ಇನ್ನ ಅದನ್ನೆಲ್ಲ ಮುಗ್ಸಕ್ಕೆ ಹೋಗ್ತಾ ಇದ್ದೀನಿ. ಸೊ ಇನ್ನ ಅಲ್ಲಿಗೆ ಹೋಗಿ ಬಂದ್ಮೇಲೆ ಮನೇಲಿ ತುಂಬಾ ಕೆಲಸ ಇದೆ ಇವತ್ತು, ಅದನ್ನೆಲ್ಲ ಮಾಡೋದು ತುಂಬಾನೇ ಇದೆ. ನೋಡ್ತಾ ಹೋಗಿ ವಿಡಿಯೋನ, ನಿಮ್ಗೆ ಖಂಡಿತ ಗೊತ್ತಾಗುತ್ತೆ. ಚೆನ್ನಾಗಿಲ್ಲ ಸೊಪ್ಪಿದು. ಇದು ಏನಾಗಲ್ವೇನಪ್ಪಿ ವೈಟ್ ಇರೋದು?
ಚೆನ್ನಾಗಿರತ್ತ. ಏ ಕಿತ್ತಾಕ್ರಿ, ನೆಗಡೆ ಕೆಮ್ಮಾಗ್ತೈತೆ ನೀವು.
ಇದು ವೈಟ್ ಇರೋದು ಬೇಡವಾ?
ಹ್ಞೂ ಹ್ಞೂ, ಬೇಡ. ಇದು ಅದೇನೋ ಸೀಳೆ ಅಂತಾರಲ್ಲ ಸೊಪ್ಪಲ್ಲಿ ಅದು.
ಗೊತ್ತು ಗೊತ್ತು. ಅಯ್ಯೋ, ನನಗೆ ಸೊಪ್ಪು ಅಂದರೆ ಮಹಾಪ್ರಾಣ.
ಹ್ಞೂ.
ತಗೊಬಿಡ್ತೀನಿ ಸೊಪ್ಪು ಅಂದ್ರೆ ಯಾರನ್ನ ಈ ಥರ ಅಡವಿ ಸೊಪ್ಪು ತಂದಾರಂದ್ರೆ ಮಿಕ್ಸು
ಹ್ಞೂ.
ಕಡ್ಡಿಯಲ್ಲಿ ಹಾಕ್ಬೇಕಾ?
ಏನಕ್ಕೆ ಹಾಕ್ತೀರಿ ಇರೋದಿಬ್ರಿಗೆ ಸುಮ್ಮನೆ. ಹ್ಞೂ.
ಬದಲಲ್ಲ ಅಂತ
ಅಲ್ಲ, ತೀರಾ ಹಾಕಿ ಬುಡದ್ದೆಲ್ಲ ಹಾಕ್ಬೇಡಿ.
ಅಷ್ಟೊಂದು ಬೇಡ. ಓಕೆ.
ಹ್ಞೂ. ದಂಟಿನ ಸೊಪ್ಪು ಹಾಕ್ರಿ, ದಂಟಿನ ಸೊಪ್ಪು ಹಾಕಿ ಪಾಪ, ಏನಾಗಲ್ಲ.
ಸಿಲ್ಕರ್ವೆ ಸೊಪ್ಪು ಬಲ್ತೈತೆ ಒಂಚೂರು. ಹ್ಞೂ ಹ್ಞೂ. ಸಿಲ್ಕರ್ವೆ ಸೊಪ್ಪು ಬಲ್ತೈತೆ ಒಂಚೂರಿಗೆ.
ಹ್ಞೂ.
ಅಷ್ಟು ಒಣಗಾಕೋದೇನು ಬೇಡ, ಒಂದ್ ಸ್ವಲ್ಪ ಹಾಕೊಳ್ತೀನಿ ಸಾಕು.
ಹ್ಞೂ.
ಈಗ ಸದ್ಯಕ್ಕೆ ಒಂದ್ 5 ಸೇರಷ್ಟು ಹಾಕ್ಸ್ಕೊ ಬಂದ್ರೆ ಆರಾಮಾಗೆ ಒಂದು ತಿಂಗಳೇ ಬಂದ್ಬಿಡುತ್ತೆ ಹಿಟ್ಟು ನನಗೆ.
ಹ್ಞೂ. ಹ್ಞೂ.
ಒಂದ್ 5 ಸೇರ್, ಅಯ್ಯಪ್ಪ 5 ಸೇರ್ ಹಾಕಿಸ್ಕೊಂಡ್ ಬರ್ತೀನಿ.
ಹಂಗೆ ಮಾಡಿ.
ಉಳ್ದಿರೋದು ಹಂಗೆ ಕಟ್ಟಿಕ್ತೀನಿ, ಸಾಕಲ್ವೇನ್ರಿ ಇಷ್ಟ?
ಹ್ಞೂ, ಸಾಕೇಳಿ. ಹ್ಞೂ.
ಅಯ್ಯೋ ಇದೇನು ಹಿಂಗಾಗ್ತಾ ಇದೆಯಲ್ಲ ಬಟ್ಟೆ.
ಬಟ್ಟೆ ಇನ್ನೂ ದೊಡ್ಡದಾಗಿ ಹಾಕ್ಬೇಕಿತ್ತು ನೀವು ಚಿತ್ರಧಾನ್ಯ.
ಮಾಡಿದಾರೆ ಇಲ್ಲ ಅಂತ ನಾನು ಕೇಳಿಲ್ಲ, ಇನ್ನ ಫೋನ್ ಮಾಡಿ ಊರಿಗೆ.
ಇವಾಗ ಫಸ್ಟು ಒಣಗಿಸಿ, ಆಮೇಲೆ ಬೇಕಂದ್ರೆ ಕೇಳೋಣ.
ಅದೇ ಮಾಡೈತಪ್ಪೋ ರಾಗಿನ ಮಾಡಿದೆ, ಇಲ್ಲ ಇಲ್ಲ ಮಾಡ್ಬಿಟ್ಟಿದ್ದಾರೆ.
ಚೆನ್ನಾಗಿದೆ ರಾಗಿ, ಸೂಪರಾಗಿದೆ.
ಸುಮ್ಮನೆ ಒಣಗಿಸಿ ಸಂಜೆ ಹೋಗಿ ಹಾಕ್ಸ್ಕೊ ಬರೋದಷ್ಟೇ.
ಹ್ಞೂ.
ಮಿಲ್ಲಿಗೆ ಹೋಗಿ. ನೀವೆಲ್ಲ ಎಲ್ಲಿಗೆ ಹೋಗ್ತೀರಾ ಮಿಲ್ಲಿಗೆ?
ಗೊತ್ತಿಲ್ಲ ರೀ, ನಮ್ಮ ಮನೆಯವ್ರು ಹೋಗಿ ಹಾಕಿಸ್ಕೊಂಬರ್ತಾರೆ.
ಹೌದಾ, ಇಲ್ಲೇ ಮಿಷನ್ ಇದೆಯಲ್ಲ, ಈ ಮೂಲೆಯಲ್ಲಿ ಇದೆ ಮಿಷನ್, ಅಲ್ಲಿ ಹಾಕಿಸ್ಕೊ ಬರ್ತೀನಿ ನಾನು.
ಹ್ಞೂ. ಎಲ್ಲಿ ಹೇಳಿ? ಅಲ್ಲಿ ನೋಡಿಲ್ಲ.
ಸಾಕ? ಇನ್ನೊಂದು ಸ್ವಲ್ಪ ಹಾಕ್ಲಾ?
ಹ್ಞೂ. ಸಾಕು ಬಿಡಿ, ಇರೋರಿಬ್ರೆ ಅಲ್ವಾ.
ಮಾಡಿದೆ ಕಣ್ರಿ ರಾಗಿ, ಮಾಡಿಲ್ಲ ಅಂದ್ರೆ ಎಲ್ಲ ಒಂಥರ ಇರ್ತಿತ್ತಲ್ವಾ, ಉಬ್ಲುಬ್ಲು ತರ ಇರ್ತಿತ್ತು.
ಹಾಂ ಹೌದು. ಏ ಮಾಡಿದೆ ಮಾಡಿದೆ.
ನಿಮಗೆ ರಾಗಿ ಮಾಡಕ್ಕೆಲ್ಲ ಬರುತ್ತಾ?
ಏ
ನಾನ್ ಕಲ್ತಿದ್ದೀನಿ ಕಣ್ರಿ.
ಇಲ್ಲ ಕಣೆ. ಏ ನನಗೆ ಬರಲ್ಲ.
ನಮ್ಮಮ್ಮ ಇಂಥದ್ ಮಾಡ್ಸಿಲ್ಲ ಅನ್ನಂಗಿಲ್ಲ ನನ್ನ ಹತ್ರ.
ಹ್ಞೂ.
ಹೊಲ್ದ ಕೆಲ್ಸ ಆಗಿರ್ಬೋದು, ರಾಗಿ ಮಾಡೋದಾಗಿರ್ಬೋದು, ಅಕ್ಕಿ ಮಾಡೋದಾಗಿರ್ಬೋದು.
ಅಕ್ಕಿ ಎಲ್ಲ ಬರುತ್ತೆ, ರಾಗಿ ಎಲ್ಲ ಕಲ್ಲೆಲ್ಲ ಇದ್ದರೆ ನನಗೆ ಅದೆಲ್ಲ ತೆಗಿಯಕ್ಕೆ ಬರಲ್ಲ.
ಇಲ್ಲ ನಾನು ಎಲ್ಲ ಮಾಡಿದೀನಿ ರೀ ಊರಲ್ಲಿ.
ಹ್ಞೂ.
ಅವಾಗಿನ ಮಿಷನ್ ಇರ್ತಿತ್ತ, ಇವಾಗಂತೂ ಮಿಷನ್ ಇರುತ್ತೆ, ಅವಾಗ ಮಿಷನ್ ಇಲ್ವಲ್ಲ.
ಹೌದು. ಹ್ಞೂ.
ಇನ್ನೊಂದ್ ಸ್ವಲ್ಪ ಹಾಕ್ಲ ಸಾಕಾ? ಸಾಕು ಹೇಳಿ ಅಲ್ಲಿ.
ಎಷ್ಟು ಸಾಕು?
ಇನ್ನೊಂದು ಟೈಮ್ಗೆ ಹಾಕ್ಸಕ್ ಸರಿ ಹೋಗುತ್ತಾ ಇದು?
ಹಾಂ ಆಗುತ್ತೆ ಬಿಡಿ, ಕರೆಕ್ಟಾಗಿ.
ಇನ್ನೊಂಚೂರು ಹಾಕ್ಲಾ ಇಲ್ಲ ಅಂದ್ರೆ?
ಹಾಕಿ ಹಾಕಿ. ಹಾಂ ಬಿಡಿ, ಇವಾಗ ಸಾಕಾಗುತ್ತೆ.
ನಾವಂದ್ರೆ ಅಕ್ಕಿ ಹಾಕಿ ಮುದ್ದೆ ಮಾಡ್ತೀವಲ್ಲ, ಹಂಗಾಗಿ ರಾಗಿ ಟೈಮ್ ಜಾಸ್ತಿ ಬೇಕಾಗಲ್ಲ ನಮಗೆ.
ಹ್ಞೂ. ಹ್ಞೂ.
ಇನ್ನೊಂಚೂರು ಬಟ್ಟೆ ಅಗ್ಲಾಕ್ಬೇಕಿತ್ತು ಕಣ್ರಿ ನಾನು.
ನೀವು ಅಷ್ಟೊಂದು ಚಿಕ್ಕದಾಗಿ ತೊಗೊಂಡಿದ್ದೀರ.
ಬಿಡಿ, ಮೀಡಿಯಮ್ ಒಣಗ್ಲಿ, ಹಂಗೆ ಬಿಸಿದೆ ಬಾಕ್ಸಿ ತುಂಬ್ಕೊಂಡೋಗಿ ಇವತ್ತು ಹಾಕಿಸ್ಕೊಂಡ್ ಬರ್ತೀನಿ.
ಹ್ಞೂ. ಹ್ಞೂ. ನೀವೊಂದು ಸ್ಕೂಟಿ ಕಲ್ತ್ಕೊಂಬಿಡಿ ಸುಮ್ಮನೆ, ಬೇಕು ಇವಾಗ.
ಇವಾಗ ಇದು ಮುಗಿದ ತಕ್ಷಣನೇ ಅದೇ ನಾನು ಅದನ್ನೇ ಹೇಳಿದ್ ನಿಮ್ಗೆ. ಏನಂತ ಹೇಳಿದ್ ಹೇಳಿ, ಈ ಸರಿ ಕಂಪ್ಯೂಟರ್ ಕ್ಲಾಸು ಮುಗಿಸಿದ ತಕ್ಷಣನೇ ಡ್ರೈವಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ. ಹೌದು.
ಇದು ಇನ್ನೊಂದ್ಸರಿ ಹಾಕ್ಸ್ಕೊಬಿಡ್ತೀನಿ ಸಾಕು.
ಹ್ಞೂ. ಹ್ಞೂ.
ಸೊ ಇನ್ನು ನಾನು ಒಂದು ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ತಿನ್ನೋಕ್ಕೆ. ಇನ್ನು ಹೊಟ್ಟೆ ಹಶ್ವಾಗಿತ್ತು, ಆಲ್ರೆಡಿ 2 ಗಂಟೆ 2:30 ಆಗಿತ್ತು. ರೈಸ್ ಇಟ್ಬಿಡೋಣ ಸ್ಟವ್ ಮೇಲೆ. ಹಾಗೆಯೇ ಸ್ವಲ್ಪ ಅವರೆಕಾಳು ನೆನೆಸಿದ್ದೆ, ಅದನ್ನು ಕೂಡ ತುಳಸಿ ಎಲ್ಲ ಇಸುಕ್ತಾ ಇದ್ಲು. ಅಂದರೆ ಅವರೆಕಾಳನ್ನ ನೆನೆಸಿರೋದು ಇಸುಕ್ತಾರಲ್ವ, ಅದನ್ನು ಇಸುಕ್ತೀವಿ ಅಂತ ಹೇಳ್ತೀವಿ ನಾವು. ಸೊ ನೀವು ಹೇಗಂತೀರೋ ನನಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಮಾಡಿಕೊಂಡೆ ಒಂದು ಒಲೆ ಮೇಲೆ ಟೀಗಿಟ್ಟಿದ್ದೆ, ಸ್ವಲ್ಪ ಟೀ ಕುಡಿಯೋಣ ಇಬ್ರು ಅಂತ ಹೇಳ್ಬಿಟ್ಟು. ಅವರು ಕೂಡ ಕಂಪ್ಯೂಟರ್ ಕ್ಲಾಸ್ನ ಮುಗಿಸ್ಕೊಂಡು ಬಂದು ನನ್ನ ಜೊತೆಗೆ ಇರ್ತಾರೆ. ತುಂಬ ಖುಷಿ ಆಗ್ತಿದೆ, ಅವರು ನನಗೆ ಹೊಸ ಫ್ರೆಂಡ್ ಆಗಿರೋದು ಇವಾಗ. ಸೊ ಅದನ್ನೆಲ್ಲ ಅನ್ನಕ್ಕಿಟ್ಟು ಆದ್ಮೇಲೆ ಟೀ ಕೂಡ ಇಟ್ಕೊಂಡು ಬಂದಿನ ಇಬ್ರು ಕೂಡ ನೋಡಿ ನೆನೆಸಿದ್ದೆ, 1 kg ಅಷ್ಟು ನೆನೆಸಿದ್ದೆ. ಪಾಪ ಅವರು ಫಾಸ್ಟಾಗೇನೆ ಮಾಡ್ತಾರೆ ಅದನ್ನು, ನನಗೆ ಸ್ವಲ್ಪ ಲೇಟಾಗಿ ಬರುತ್ತೆ ಅದನ್ನೆಲ್ಲ, ಸ್ವಲ್ಪ ಅಷ್ಟು ಅಭ್ಯಾಸ ಇಲ್ಲ ನನಗೆ. ಸೊ ಅವರು ಪಾಪ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಿದ್ದಾರೆ. ಅವರು 11 ಗಂಟೆ ಕ್ಲಾಸಿಗೆ ಬಂದು 1 ಗಂಟೆ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಸೊ ನಾನು 10 ಗಂಟೆಗೆ ಹೋಗಿ 11 ಗಂಟೆಗೆ ಮನೆಗೆ ಬರ್ತೀನಿ. ಅಂದರೆ ಟೈಮಿಂಗ್ ಚೇಂಜ್ ಇದೆ ಅಷ್ಟೇನೆ.
ನಾನು ಕೂಡ ಸ್ವಲ್ಪ ಕಾಳನ್ನ ಇದು ಮಾಡೋಣ ಅಂತೇಳಿ ಕೂತ್ಕೋತಾ ಇದ್ದೀನಿ, ಟೀ ಕೊಟ್ಬಿಟ್ಟು. ಇನ್ನು ಅನ್ನ ಕೂಡ ಇಟ್ಟಿದ್ದೆ ಒಂದ್ ಕಡೆ, ಅನ್ನ ಹಾಕ್ತಾ ಇರತ್ತೆ. ಸೊ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ ನನ್ನ ಜೊತೆ, ತುಂಬಾ ಖುಷಿ ಆಗ್ತಿದೆ. ಮುಂದಿನ ವ್ಲಾಗ್ಗಳಲ್ಲಿ ಅವ್ರದ್ದು ಕೂಡ ಇನ್ಮೇಲೆ ಚಾನಲ್ ಕ್ರಿಯೇಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಅವ್ರ ಚಾನಲ್ ಯಾವ್ದು ಹೆಸರಿಟ್ಟಿದ್ದಾರೆ, ಏನು ಏನೆಲ್ಲ ಮಾಡಿದ್ವಿ ಅವರು ನಾನಿಬ್ರು ಸೇರ್ಕೊಂಡು ಅನ್ನೋದೆಲ್ಲ ತೋರಿಸ್ತೀನಿ. ಇನ್ಮೇಲೆ ನಾವಿಬ್ರು ಯಾವಾಗ್ಲೂ ಜೊತೆಯಾಗೇನೆ ವಿಡಿಯೋ ಮಾಡ್ಬೇಕು ಅಂತ ಕೂಡ ಮಾತಾಡ್ಕೊಂಡಿದೀವಿ ಇಬ್ರು ಕೂಡ. ಸೊ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ. ಸೊ ನನ್ಗೆ ಫ್ರೆಂಡು ಅಂತ ಇರೋದು ಅನು ಇದ್ಲು ಬೆಂಗಳೂರಲ್ಲಿ, ನೀವೆಲ್ಲ ವಿಡಿಯೋದಲ್ಲಿ ನೋಡ್ತಾ ಇರ್ತೀರಾ, ಅನ್ನಪೂರ್ಣ ಅಂತ ಅವಳ ಹೆಸರು, ಅನು ಅನು ಅಂತೀನಿ ನಾನು. ಸೊ ಅವಳು ನನಗೆ 6 ಇಯರ್ಸ್ ಇಂದ ಫ್ರೆಂಡ್ ಆಗಿದ್ದಾಳೆ, ಈಗಲೂ ಕೂಡ ಫ್ರೆಂಡ್ಶಿಪ್ ಅಲ್ಲೇ ಇದ್ದೀವಿ. ಸೊ ಅವರು ಬೆಂಗಳೂರಲ್ಲಿ ಇದ್ದಾರೆ ಅಷ್ಟೇ, ನಾನು ಇಲ್ಲಿದ್ದೀನಿ ತುಮಕೂರಲ್ಲಿ. ಮಾತಾಡ್ಕೊಂಡು ಇರ್ತೀವಿ ಅಷ್ಟೇ, ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗು welcome to Vaibhavi Trends. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಪಾರ್ಟಿ ವೇರ್ ಸೆಟ್ ನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾ ಟ್ರೆಂಡಿಂಗ್ ಡ್ರೆಸ್ ಅಂತಾನೆ ಹೇಳ್ಬೋದು. ಇದರಲ್ಲಿ ನಾನು ಮೊನ್ನೆ ಮೆಜೆಂಟಾ ಕಲರ್ ಹಾಕಿದ್ದೆ, ಈಗ ನಾನು ರೆಸ್ಟೋರೆಂಟ್ ಅಲ್ಲಿ ತರಿಸಿದ್ದೀನಿ. ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಈ ಕಲರ್ಸ್ ಅಂತಾನು. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಈ ರೀತಿ ಯೂನೆಕ್ ಕೊಟ್ಬಿಟ್ಟು ಈ ರೀತಿ ಒಂದು ಲೇಸ್ ನ ಈ ರೀತಿ ಅಟ್ಯಾಚ್ ಮಾಡಿರ್ತಾರೆ. ಸೊ ತುಂಬಾ ಚೆನ್ನಾಗಿದೆ. ಇದೆಲ್ಲ ಫ್ರಿಲ್ಸ್ ಆಗಿರುತ್ತೆ, ಇದು ಅಂಬ್ರೆಲಾ ಸೆಟ್ ಆಗಿರುತ್ತೆ. ಸೊ ನೋಡ್ಕೊಬಿಡಿ, ನೋಡಿ 3/4 ಸ್ಲೀವ್ ಕೊಟ್ಟು ಇದು ಕೂಡ ಅಷ್ಟೇ ಈ ರೀತಿ ಒಂದು ಲೇಸ್ ತರ ಅಟ್ಯಾಚ್ ಮಾಡಿದ್ದಾರೆ. ಇದು ಯಾವ್ದು ಹೋಗುವಂತದ್ದಲ್ಲ. ಸೊ ಪ್ಯೂರ್ ಕಾಟನ್ ಆಗಿರುತ್ತೆ ಈ ಡ್ರೆಸ್. ದುಪ್ಪಟ್ಟ ಅಂತೂ ನಿಜವಾಗೂ ಸಖತ್ತು ಇಷ್ಟ ಆಯ್ತು ನನ್ಗೆ. ತುಂಬಾ ದೊಡ್ಡದಾಗಿದೆ ದುಪ್ಪಟ್ಟ, ನೋಡಿ ಎಷ್ಟು ಚೆನ್ನಾಗಿದೆ ದೊಡ್ಡದಾಗೆ. 2.5 ಮೀಟರ್ ದುಪ್ಪಟ್ಟ ಇದೆ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಲೆಂತಿ ಆಗಿದೆ, ನೋಡ್ಕೊಬಿಡಿ. ನೋಡಿ ಸೆಮಿ ಪ್ಲಾಜಾ ಬರುತ್ತೆ ಇದಕ್ಕೆ, ಸೆಮಿ ಪ್ಲಾಜಾ ರನ್ನಿಂಗ್ ಅಲ್ಲೇ ಇರುತ್ತೆ ಈ ಪ್ಲಾಜೋ. ಸೊ ನಿಮ್ಗೆ ಬ್ಯಾಕ್ ಸೈಡ್ ನೋಡೋದಾದ್ರೆ ಈ ರೀತಿ ಲುಕ್ ಬರುತ್ತೆ ನೋಡಿ. ಬ್ಯಾಕ್ ಸೈಡ್ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಲುಕ್ ಇದೆ ಅಂತಾನೆ ಹೇಳ್ಬೋದು. ಇದಂತೂ ನಿಜವಾಗೂ ತುಂಬಾ ಟ್ರೆಡಿಷನಲ್ ಆಗಿ ತುಂಬಾ ಒಂದು ಆಫೀಸ್ ವೇರ್ ಆಗಿರ್ಬೋದು, ಒಂದು ಸಣ್ಣ ಪುಟ್ಟ ಫಂಕ್ಷನ್ ಆಗಿರ್ಬೋದು, ಒಂದ್ ದೇವಸ್ಥಾನಕ್ಕಾಗಿರ್ಬೋದು, ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಇನ್ನ ಬೇಸಿಗೆ ಕಾಲ ಕೂಡ ಹತ್ರ ಬರ್ತಾ ಇದೆ ಇವಾಗ, ಹಾಗಾಗಿ ಪ್ಯೂರ್ ಕಾಟನ್ ಡ್ರೆಸ್ ನ ಯೂಸ್ ಮಾಡಿ. ತುಂಬಾ ಸಾಫ್ಟ್ ಕಾಟನ್ ಅಂತಾನೆ ಹೇಳ್ಬೋದು. ಯಾವುದೇ ಕಲರ್ ಹೋಗಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ ಶಾಪ್ ಅಲ್ಲಿ ಇದನ್ನ ಸುಮಾರು ಪೀಸಸ್ ನ ಸೇಲ್ ಮಾಡಿದೀನಿ ನಾನು. ಈಗ ಒಂದು 8 ಪೀಸ್ ಇದೆ ಅಷ್ಟೇನೆ, ಬೇಗನೆ ಪರ್ಚೇಸ್ ಮಾಡ್ಕೊಳ್ಳಿ. ನಂಬರ್ನ ಹಾಕಿರ್ತೀನಿ ನಾನು. ನಮ್ ನಂಬರ್ ಬಂದ್ಬಿಟ್ಟು 8217236276 ವಾಟ್ಸಪ್ ನಂಬರ್ ಆಗಿರುತ್ತೆ. ವಾಟ್ಸಪ್ ಅಲ್ಲಿ ನೀವು ಆಯ್ ಅಂತ ಕಳಿಸಿ ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೊಳ್ಳಿ. ಸೊ ಸೈಜ್ ಬಂದ್ಬಿಟ್ಟು ಇದರಲ್ಲಿ M to XXL size ವರೆಗೂ ಅವೈಲಬಲ್ ಇದೆ. ಸೊ ನಿಮಗೆ ಯಾವ ಸೈಜ್ ಬೇಕು ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನನಗೆ ಬೇಕಾಗಿರೋದು ಎಲ್ಲು, ನೋಡಿ ನೀವು ಸೈಜ್ನ ತಗೊಳ್ಳಿ. ಬೇಗ ಬೇಗನೆ ಪರ್ಚೇಸ್ ಮಾಡ್ಕೊಂಡ್ರೆ ನಿಮ್ಗೆ ಇದರಲ್ಲಿ ಸ್ಟಾಕ್ ಸಿಗುತ್ತೆ, ಇಲ್ಲ ಅಂತಂದ್ರೆ ಬೇಗನೆ ಖಾಲಿ ಆಗುತ್ತೆ ನಮ್ಮ ಶಾಪಲ್ಲಿ. ಒಳ್ಳೊಳ್ಳೆ ಕಲೆಕ್ಷನ್ಗೋಸ್ಕರ ಮಿಸ್ ಮಾಡದೆ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ನೋಡಿ ಈ ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿರೋದು. ಆಕ್ಚುಲಿ ಬೇಕು ಅಂತಂದ್ರೆ ನಂಬರ್ನ ಹಾಕಿರ್ತೀನಿ, ಆರಾಮಿಗೆ ಸ್ಟಿಚಿಂಗಿಗೆ ಬಂದ್ಬಿಟ್ಟು ನೀವು ಸ್ಟಿಚ್ ಮಾಡಿಸ್ಕೋಬಹುದು. ಇಲ್ಲಿ ಯಾರಾದ್ರೂ ಯಲ್ಲಾಪುರದಲ್ಲಿ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಇರ್ಬೋದು, ನೋಡಿದ್ರೆ ಖಂಡಿತ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಸ್ಯಾರಿ ಸಿಗುತ್ತೆ, ಮತ್ತೆ ಹಂಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಸಿಗುತ್ತೆ. ಸೊ ಈ ಸ್ಯಾರಿ ಅಂತೂ ತುಂಬಾ ಟ್ರೆಂಡಿಂಗ್ ಇರೋ ಸ್ಯಾರಿ ನೋಡಿ, ಇದು ನನ್ನ ಹತ್ರನೇ ಪರ್ಚೇಸ್ ಮಾಡಿದ್ರು. ಒಂದ್ ಸೈಡ್ ಈ ರೀತಿ ಬಾರ್ಡರ್ ಬರುತ್ತೆ, ಕ್ಲೋಸ್ ಅಪ್ ಅಲ್ಲಿ ನೋಡ್ಕೊಳ್ಳಿ. ಇನ್ನೊಂದ್ ಸೈಡ್ ಈ ರೀತಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸೊ ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಅವ್ರು ಈ ರೀತಿ ಕೇಳಿದ್ರು, ಬ್ಯಾಕ್ ಕ್ಲೋಸು ನೋಡಿ.
ಮುಂದೆ ಬಂದ್ಬಿಟ್ಟು ಈ ರೀತಿ ಯು ನೆಕ್. ಇದಂತೂ ಹೆವಿ ಟ್ರೆಂಡಿಂಗ್ ಇದೆ ಇವಾಗ, ಹಾಗಾಗಿ ಸುಮಾರು ಜನ ಇದೇ ತರ ಸ್ಟಿಚ್ ಮಾಡಿಸ್ಕೊಳ್ತಾ ಇದಾರೆ ನನ್ನ ಹತ್ರ. ಈ ರೀತಿ ಈ ಬ್ಲೌಸ್ ಸ್ಟಿಚಿಂಗ್ ಬಂದಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ನನ್ನ ಹತ್ರನೇ ಪರ್ಚೇಸ್ ಮಾಡಿದ್ರು. ಇದು ಕಾಟನ್ ಸ್ಯಾರಿ ಆಗಿರುತ್ತೆ, ಕಾಟನ್ ಮಿಕ್ಸ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಈ ಸ್ಯಾರಿನೂ ಅಷ್ಟೇ ಒಂದ್ ಸೈಡ್ ಈ ರೀತಿ ಸ್ಮಾಲ್ ಬಾರ್ಡರ್ ಬಂದು ಇನ್ನೊಂದ್ ಸೈಡು ಈ ರೀತಿ ಬಿಗ್ ಬಾರ್ಡರ್ ಬಂದಿರುತ್ತೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಟೆಸಲ್ಸ್ ಕೂಡ ಬಂದಿದೆ ಈ ಸ್ಯಾರಿಗೆ. ಸೊ ಈ ಸ್ಯಾರಿಗೆ ಬ್ಲೌಸ್ ಬಂದ್ಬಿಟ್ಟು ನಿಮ್ಗೆ ಈ ರೀತಿ ಬರುತ್ತೆ ನೋಡಿ. ಇದು ಅಷ್ಟೇ ನಾರ್ಮಲ್ ಬ್ಲೌಸ್ ಸ್ಟಿಚ್ ಆಗಿದೆ ಇದು. ಸೊ ಇದಕ್ಕೆ ಪೈಪಿಂಗ್ ಕೊಟ್ಬಿಟ್ಟು ಈ ರೀತಿ ಲೇಸ್ ಹಾಕಿ ಈ ರೀತಿ ಒಂದು ಟೆಸಲ್ಸ್ ನ ಕೊಟ್ಟು ಮುಂದೆ ಈ ರೀತಿ ಒಂದು ಯು ಶೇಪ್ ಅಲ್ಲಿ ಡೀಪ್ ನ ಕೊಟ್ಟು ಇದಕ್ಕೆ ನಾನು ಬೊಫ್ ಇಟ್ಟಿದ್ದೀನಿ. ಇವಾಗಂತೂ ಟ್ರೆಂಡಿಂಗ್ ಬೊಫ್ ನಿಮ್ಗೆ ಗೊತ್ತಿರುವ ಹಾಗೆ. ನೋಡಿ ಎಷ್ಟು ಚೆನ್ನಾಗಿದೆ ಬೊಫ್ ಇದು, ನೋಡಿ ಎಷ್ಟು ಚೆನ್ನಾಗಿದೆ. ಬ್ಲೌಸ್ ಸ್ಟಿಚಿಂಗ್ ರೇಟು ಸುಮಾರು ಜನ ಕೇಳ್ತಾ ಇದ್ದೀರಾ ಏನ್ ಪ್ರೈಸ್ ಅಲ್ಲಿ ಸ್ಟಿಚ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಪ್ರೈಸಸ್ ನ ಕೂಡ ಹೇಳ್ಬಿಡ್ತೀನಿ ನೋಡಿ. ಈ ರೀತಿ ನಾರ್ಮಲ್ ಅಲ್ಲಿ ಪಾಲು ಜಿಗ್ಜಾಗು ಲೈನಿಂಗು ಇದೆಲ್ಲ ಬೇಕು ಅಂತಂದ್ರೆ 600 ರುಪೀಸ್ ತಗೊಳ್ತೀನಿ. ಈ ರೀತಿ I neck ಅಲ್ಲಿ ಸ್ಟಿಚ್ ಮಾಡ್ಬೇಕು ಕ್ಯಾನ್ವಾಸ್ ಹಾಕಿ ಅಂತಂದ್ರೆ ನೋಡಿ ಈ ರೀತಿ ಕ್ಯಾನ್ವಾಸ್ ಎಲ್ಲ ಹಾಕಿದೀನಿ ನಾನು. ಈ ರೀತಿ ಸ್ಟಿಚಿಂಗ್ ಬೇಕು ನಿಮ್ಗೆ ಅಂತಂದ್ರೆ ಇದು ಕೂಡ ಸೇಮ್ 600 ಆಗುತ್ತೆ ಪಾಲು ಜಿಗ್ಜಾಗ್ ಲೈನಿಂಗಿಗೆ. ಇದೆಲ್ಲ ಬಂದ್ಬಿಟ್ಟು ಬೋಟಿಕಲ್ಲೆಲ್ಲ ನಿಮ್ಗೆ 800 ಪ್ಲಸ್ ತಗೊಳ್ತಾರೆ. ಸೊ ನಾನು 600 ತಗೊಂಡು ಸ್ಟಿಚ್ ಮಾಡ್ಕೊಡ್ತೀನಿ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ಸ್ಯಾರಿ ಆಗಿರುತ್ತೆ. ಈ ಸ್ಯಾರಿ ಪಾಲು ಜಿಗ್ಜಾಗ್ ಲೈನಿಂಗ್ ಎಲ್ಲ ಸರಿ ಆಗಿದೆ ಆಲ್ರೆಡಿ. ಸೊ ನೆಕ್ಸ್ಟ್ ಇದಕ್ಕೆ ಬ್ಲೌಸು ನೋಡಿ ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಬ್ಲೌಸ್. ಇದು ಅಷ್ಟೇ ಪೈಪಿಂಗು ಇದೇ ಹೆವಿ ಡಿಸೈನ್ ಆಗೋಗ್ಬಿಡುತ್ತೆ ಸ್ಲೀವಿಗೆ, ಹಾಗಾಗಿ ಇದಕ್ಕೆ ನಾನು ಏನು ಡಿಸೈನ್ ಮಾಡಿಲ್ಲ. ಇದು ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ಸೊ ನೆಕ್ಸ್ಟ್ ಕಲೆಕ್ಷನ್ ಇವ್ರದ್ದು ನೋಡಿ, ಇದು Bentex border sari, half and half ಬರುತ್ತೆ. ಇದು ಒಂದ್ ಕಡೆ ಈ ರೀತಿ ಬರುತ್ತೆ, ತೋರಿಸ್ಬಿಡ್ತೀನಿ ನಿಮ್ಗೆ ನೋಡಿ ಈ ರೀತಿ. ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ. ಈ ರೀತಿ ಮಧ್ಯದಲ್ಲಿ ಈ ರೀತಿ ಗೋಲ್ಡನ್ ಅಲ್ಲಿ ವಿವಿಂಗ್ ಆಗಿರುತ್ತೆ ಇದು. ಮತ್ತೆ ಈ ರೀತಿ ಫ್ಲವರ್, ಡಿಜಿಟಲ್ ಫ್ಲವರ್ ಆಗಿರುತ್ತೆ. ಈ ರೀತಿ ಜಿಗ್ಜಾಗ್ ಡಿಸೈನ್ ಅಲ್ಲಿ ಬಾರ್ಡರ್ ಕೊಟ್ಟಿರ್ತಾರೆ. ಇಲ್ಲಿ ಕೂಡ ಜಿಗ್ಜಾಗ್ ಡಿಸೈನ್ ಅಲ್ಲಿ ಬಾರ್ಡರ್ ಇದೆ. ಈ ಸ್ಯಾರಿ ಕೂಡ ನಮ್ಮ ಹತ್ರ ಅವೈಲಬಲ್ ಇದೆ. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ನಿಮ್ಗೆ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಸೊ ನೋಡಿ ಈ ರೀತಿ ಇದು ಅಷ್ಟೇ ಬೋಟ್ ನೆಕ್ ಫಿನಿಶಿಂಗ್ ಅಲ್ಲಿ ಸ್ಟಿಚ್ ಮಾಡಿದೀನಿ. ಈ ರೀತಿ ಬೋಟ್ ನೆಕ್ ಇರುತ್ತೆ. ಸೊ ನೆಕ್ಸ್ಟ್ ಫ್ರಂಟ್ ಅಲ್ಲಿ ಈ ರೀತಿ ನಾರ್ಮಲ್ ಶೇಪ್ ಕೊಟ್ಟು ಬೋಟ್ ನೆಕ್ ಫಿನಿಶಿಂಗ್ ಅಲ್ಲೇ ಶೇಪ್ ಇರುತ್ತೆ, ಬಫ್ ಕೊಟ್ಟಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ ಈ ರೀತಿ. ಸೊ ನೆಕ್ಸ್ಟ್ ಕಲೆಕ್ಷನ್ ಇದು ನನ್ನ ಹತ್ರನೇ ವಿಸ್ಕೋಸ್ ಸ್ಯಾರಿ ಅಂತೇಳಿ ಒಂದು ಅಪ್ಲೋಡ್ ಮಾಡಿದ್ದೆ ಆಕ್ಚುಲಿ. ಈ ಸ್ಯಾರಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಆಫ್ ವೈಟ್ ಸ್ಯಾರಿಗೆ ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ವೈಟ್ ಬ್ಲೌಸ್ ಬರುತ್ತೆ. ಸೊ ಇದಕ್ಕೂ ಅಷ್ಟೇ ನಾರ್ಮಲ್ ಡೀಪ್ ಕೊಟ್ಬಿಟ್ಟು ಈ ರೀತಿ ಒಂದು ಸ್ಲೀವ್ ನ ಅಟ್ಯಾಚ್ ಮಾಡಿ, ನಾರ್ಮಲ್ ಇದೇನು ಡಿಸೈನ್ ಕೊಟ್ಟಿಲ್ಲ. ಸೊ ಇದ್ರಲ್ಲೇ ತುಂಬಾ ವಿವಿಂಗ್ ಆಗಿರೋದ್ರಿಂದ ಈ ರೀತಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾರ್ಮಲ್ ಅಲ್ಲೇ ಸ್ಟಿಚ್ ಮಾಡಿದೀನಿ. ಈ ಸ್ಯಾರಿ ಕೂಡ ಅವೈಲಬಲ್ ಇದೆ ನಮ್ ಶಾಪ್ ಅಲ್ಲಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಸ್ಯಾರಿ ನೋಡಿ, ಈ ಸ್ಯಾರಿಗೆ ಈ ಬ್ಲೌಸ್ ಬಂದಿದೆ.
ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಿದೀನಿ. ಈ ರೀತಿ ಹಾಫ್ ಸ್ಲೀವ್ ಹೊಲ್ದಿದ್ದೀನಿ ಇದಕ್ಕೆ. ಸೊ ನೋಡಿ, ಈ ರೀತಿ ಈ ಸ್ಯಾರಿಗೆ ಈ ರೀತಿ ಕಾಂಬಿನೇಷನ್ ಬಂದಿದೆ ನೋಡಿ. ಈ ರೀತಿ ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಅಂತನೂ ನೋಡಿ. ಸೊ ನೆಕ್ಸ್ಟ್ ಇದು ಹಾಫ್ ಅಂಡ್ ಹಾಫ್ ಏನೆ, ಬಟ್ ಲೈನ್ಸ್ ಇದೆ ಇದು. ಓಕೆನಾ? ಈ ರೀತಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್. ಈ ತರ ಸ್ಯಾರಿ ಬಂದ್ಬಿಟ್ಟು ಈ ಸ್ಯಾರಿಗೆ ಪಿಂಕ್ ಬ್ಲೌಸ್ ಬಂದಿದೆ ನೋಡಿ. ಈ ರೀತಿ ಪಿಂಕ್ ಬ್ಲೌಸ್ ಬರುತ್ತೆ. ಇದನ್ನೆಲ್ಲ ವೇರ್ ಮಾಡಿದ್ರೆ ಸಖತ್ ಲುಕ್ ಕಾಣಿಸುತ್ತೆ. ಇದಕ್ಕೆ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿದೀನಿ ಅಂದ್ರೆ ಈ ರೀತಿ ತುಂಬಾ ಚೆನ್ನಾಗಿದೆ. ಸೊ ಇದು ಮಧುಬಾಲ ಡಿಸೈನ್, ಓಕೆನಾ? ಈ ರೀತಿ ಮಧುಬಾಲ ಡಿಸೈನ್ ಸ್ಟಿಚಿಂಗ್ ಬರುತ್ತೆ ಇದು. ಇದನ್ನ ವೇರ್ ಮಾಡ್ದಾಗೇನೆ ಇದ್ರ ಲುಕ್ ಏನಂತ ಗೊತ್ತಾಗೋದು. ಈ ರೀತಿ ಮಧುಬಾಲ ಡಿಸೈನ್ ಹಾಕೊಂಡಿರ್ತಾರಲ್ವಾ, ಸುಮಾರು ಜನ ನೋಡಿರ್ತೀರಾ. ಈ ರೀತಿ ಸ್ಟಿಚ್ ಮಾಡಿದೀನಿ. ನಿಮ್ಗೂ ಸ್ಟಿಚಿಂಗ್ ಬೇಕು ಅಂತಂದ್ರೆ ನಮ್ ಶಾಪ್ಗೆ ವಿಸಿಟ್ ಮಾಡಿ ಆರಾಮಾಗಿ ಸ್ಟಿಚ್ ಮಾಡಿಸ್ಕೊಳ್ಳಿ. ಮತ್ತೆ ಸೀರೆ ಬೇಕಂದ್ರೂ ಸಿಗುತ್ತೆ, ಒಳ್ಳೊಳ್ಳೆ ಸ್ಯಾರೀಸ್ ಕಲೆಕ್ಷನ್ಸ್ ಆಗಿರ್ಬೋದು, ಡ್ರೆಸ್ ಕಲೆಕ್ಷನ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಗೆ ಸಿಗುತ್ತೆ ನೋಡಿ. ಈಗ ಹಾಕಿರೋ ಡ್ರೆಸ್ ಕೂಡ ನಾನು ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ, ಬೇಕು ಅಂತಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಡ್ರೆಸ್ಸು ನೋಡಿ, ಪ್ಯೂರ್ ಕಾಟನ್ ಬರುತ್ತೆ ಇದು. ನಾನು ಆಲ್ರೆಡಿ ಹಾಕಿದ್ದೀನಿ ಯಾವ ರೀತಿ ಬರುತ್ತೆ ಅಂತ ಹೇಳಿ ನೀವು ಬುಕ್ ಮಾಡ್ಕೋಬಹುದು. ಒಳ್ಳೊಳ್ಳೆ ಕಲೆಕ್ಷನ್ಗೋಸ್ಕರ ಮಿಸ್ ಮಾಡದೆ ವೈಭವಿ ಟ್ರೆಂಡ್ಸ್ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ಯೂಟ್ಯೂಬ್ ಅಲ್ಲಿ ನೋಡೋರಾಗಿದ್ರೆ ನನ್ನ ಒಂದು ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೇನೆ ಫೇಸ್ಬುಕ್ ಅಲ್ಲಿ ನೋಡೋರಾದ್ರೆ ಈ ವಿಡಿಯೋನ ಹಾಗೆ ನನ್ನ ಒಂದು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.